ಮಂಡ್ಯ ಪಕ್ಕ ಅನ್ನಂಬಾಡಿಯ ವೆಂಕಟೇಶ್ ಎಂಬುವರು ಸರ್ಕಾರಿ ಉದ್ಯೋಗ ಕೊಡಿಸುವುದಾಗಿ ನಂಬಿಸಿ 11 ಕೋಟಿಗೂ ಅಧಿಕ ಹಣ ವಸೂಲಾತಿ ಮಾಡಿ ವಂಚಿಸಿರುತ್ತಾರೆ. ಇದರ ಬಗ್ಗೆ ಅಬಕಾರಿ ಇಲಾಖೆಯಲ್ಲಿ, ಇತರೆ ಕಡೆ ಇಲಾಖೆಗಳಲ್ಲಿ ಕೆಲಸ ಕೊಡಿಸುವುದಾಗಿ ಹೇಳಿ ಹೇಳಿ ಜನಗಳನ್ನು ನಂಬಿಸಿ ಹಣ ವಂಚಿಸಿದ ಬಗ್ಗೆ ನಮ್ಗೆ ಬೇಕಾದವರೊಬ್ಬರು ಪೂರ್ವ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಕೊಟ್ಟಾಗ ಅದರಲ್ಲಿ ಆವಾಗ ನಮಗೆ ಗೊತ್ತಾಯ್ತದೆ ಇವನು ವಂಚಿಸಿರೋದು 11 ಕೋಟಿ ಅಂದ್ಬಿಟ್ಟು. ಅದರಲ್ಲಿ ನಮ್ಮ ಸ್ನೇಹಿತರ ಮಗ ಒಬ್ಬ ಸುನೀಲ್ ಅಂದ್ಬಿಟ್ಟು ಮೈಸೂರಿನವ್ರಿಗೆ 20 ಲಕ್ಷ ರೂಪಾಯಿ ವಂಚಿಸಿರ್ತಾರೆ. ಅದರಲ್ಲಿ 10 ಲಕ್ಷ ಕೊಟ್ಟು ಇನ್ನು 10 ಲಕ್ಷಕ್ಕೆ ಚೆಕ್ ಕೊಟ್ಟು 10 ಲಕ್ಷ ಚೆಕ್ಕು ಬೌನ್ಸ್ ಆಗಿರ್ತದೆ. ಈಗ ಹಾಲಿ ವಾಸ ತವರಗೆರೆ 6ನೇ ಕ್ರಾಸಲ್ಲಿ ವಾಸವಾಗಿರ್ತಾರೆ. ಇವರಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಹೋದಾಗ FIR ದಾಖಲು ಮಾಡಿದ್ರೆ ಇವ್ರ ವಿರುದ್ಧ ಬರೀ NCR ಮಾಡ್ತಾರೆ. ಏನಕ್ಕೆ ಅಂದರೆ ಈ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯ ASI Chikkaiah ಮತ್ತು ಸೆಂಟ್ರಲ್ ಪೊಲೀಸ್ ಠಾಣೆಯ ಮುಖ್ಯ ಪೇದೆ ಲೋಕೇಶ್ರವರು ಇವರಿಗೆ ಸಾಥ್ ಕೊಡ್ತಾರೆ. ಏನಕ್ಕೆ ಅಂದರೆ ನಿನ್ನ ಮನೆ ತನಕ ಯಾರೇ ಬಂದರೂ ನಮಗೆ ತಿಳಿಸು, ನಾವು ನಿಮ್ಮ ರಕ್ಷಣೆ ಮಾಡ್ತೀವಿ ಅಂತೇಳಿ ಲಕ್ಷಾಂತರ ರೂಪಾಯಿ ಹಣ ಪಡೆದಿರ್ತಾರೆ. ಅವ್ರ ಹತ್ರ ಸುಮಾರು 35 ಲಕ್ಷಕ್ಕಿಂತೂ ಅಧಿಕವಾಗಿ ಹಣ ಪಡೆದು ಅವನ್ನ ರಕ್ಷಣೆ ಮಾಡ್ತಾ ಬಂದಿರ್ತಾರೆ. ಇದ್ರ ಬಗ್ಗೆ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ ನಂತರ ತಕ್ಷಣ ಅವರು ಏನು ಮಾಡ್ತಾರೆ, ಅವ್ರನ್ನ ಕರೆದು ವಿಚಾರಣೆ ಮಾಡಿ ಕರ್ಕೊಬಂದು ಕೊಡುವಂತೆ ಆರೋಪಿನ ಆದೇಶ ಮಾಡಿರ್ತಾರೆ. ಮತ್ತು ಈಗಲೂ ಸಹ ಅವ್ರ ವಿರುದ್ಧ ಇನ್ನೂ FIR ದಾಖಲಾಗಿರೋದಿಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಕ್ರಮ ವಹಿಸಿ ಮಾನ್ಯ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಆರೋಪಿ ವಿರುದ್ಧ FIR ದಾಖಲು ಮಾಡಿ ಸಂಬಂಧಪಟ್ಟಂಥ ASI Chikkaiah ಹಾಗೂ ಮುಖ್ಯ ಪೇದೆ ಲೋಕೇಶ್ವರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಿ ಈ ಕೂಡಲೇ ಅವ್ರನ್ನ ಅಮಾನತುಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೀನಿ.
ಚಿಕ್ಕಯ್ಯನವ್ರು ಎಲ್ಲೆಲ್ಲಿ ಈ ಥರ ಮಾಡಿದ್ದಾರೆ?
ಚಿಕ್ಕಯ್ಯನವರು ಸುಮಾರು ಸರ್ ಅವರು ದಂಧೆ ನಡೆಸ್ತಾ ಇದ್ದಾರೆ. ಇಸ್ಪೀಟ್ ದಂಧೆ ನಡೆಸೋದು, ಹಣ ವಸೂಲಾತಿ ಮಾಡೋದು, ನಮ್ಮಲ್ಲಿ ಇಸ್ಪೀಟ್ ಆಡೋರಿಗೆ ಇವರೇ ಬಡ್ಡಿ ಹಣ ಕೊಡೋದು. ಈ ಲೋಕೇಶ್ ಅವರಿಬ್ಬರು ಸೇರ್ಕೊಂಡು ಇದೇ ದಂಧೆ ಇವ್ರದ್ದು. ಇವರು ಚಿಕ್ಕಯ್ಯಂದು. ಇವನು ಸೇವೆಗೆ ಸೇರುತ್ತಾನೆ ಇಲ್ಲಿವರೆಗೂ ಯೂನಿಫಾರ್ಮ್ ಹಾಕೊಳ್ಳೋಕ್ಕೆ ಬೇಜಾರು ಪಡ್ಕೊತಾ ಇದ್ದಾನೆ. ನಾವು ಯೂನಿಫಾರ್ಮ್ ಹಾಕೋದನ್ನೇ ಕೆಲಸ ಮಾಡಬೇಕು, ಯಾರೇ ಕೇಳಿದ್ರು ನಾ ಕ್ರೈಮು, ನಾ ಕ್ರೈಮು, ಎಲ್ಕ ಬೈದು ಕ್ರೈಮು ನಾನು ಅಂತ ಹೇಳ್ಕೊ ತಿರ್ಗಾಡೋದು, ಬರೀ ಇದೇ ಕೆಲಸ ಆಗ್ಬಿಡುತ್ತೆ. ಈ ಚಿಕ್ಕಯ್ಯಂದು, ಈ ಲೋಕೇಶಂದು, ಈ ಥರ ಇನ್ನೂ ನಾಲ್ಕೈದು ಜನ ಇದ್ದಾರೆ, ಅವ್ರ ಹೆಸರು ಹೇಳೋದು ಬೇಡ. ಅದರಲ್ಲಿ ಇವರಿಬ್ಬರು ಮಾತ್ರ ದೊಡ್ಡ ಫ್ರಾಡ್ಗಳು ಸ್ವಾಮಿ. ಇದು ಪೊಲೀಸ್ ಇಲಾಖೆಯಲ್ಲಿ ದೊಡ್ಡ ಫ್ರಾಡ್ ಕೆಲಸ ಮಾಡ್ತಾರೋರು ಚಿಕ್ಕಯ್ಯ ಒಬ್ಬರೇ, ಚಿಕ್ಕಯ್ಯ, ಲೋಕೇಶ. ಇವ್ರನ್ನ ಕಾನೂನುಬದ್ಧವಾಗಿ ಕ್ರಮ ವಹಿಸಿ ಇವ್ರನ್ನ ಈ ಕೂಡಲೇ ಸೇವೆಯಿಂದ ಅಮಾನತುಗೊಳಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಈಗ ಮೋಸ ಹೋಗಿದಾರಲ್ಲ ಅವರು, ಎಲ್ಲಿಯವರು ಮೋಸ ಹೋಗಿರೋದು?
ಅವರು ನಮ್ಮ ಮಂಡ್ಯ ತವರಗೆರೆಯವರು, ಮಂಡ್ಯ ತವರಗೆರೆ ಒಬ್ಬರು, ಮೈಸೂರಿನವರೊಬ್ಬರು, ಜಾಸ್ತಿ ಮಂಡ್ಯದವರೇ.
ಸರ್,
ಅಬಕಾರಿ ಇಲಾಖೆಯಲ್ಲಿ ಡ್ರೈವರ್ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಇತರೆ ಸುಮಾರು 2-3 ವರ್ಷದಿಂದ ನಡೀತಾ ಇದೆ ಸರ್ ಇದು.
ಇದು ಎಷ್ಟು ವರ್ಷದಿಂದ ನಡೀತದೆ ಇದು?
ಇದು 2-3 ವರ್ಷದಿಂದಲೂ ಚಿಕ್ಕಯ್ಯನಿಗೂ ಗೊತ್ತು, ಈವನ್ ಲೋಕೇಶ್ಗೂ ಗೊತ್ತು ಅವರು.
ಹ್ಞೂ
ಇದೇ ಕೆಲಸ ಒಂದು ವೆಂಕಟೇಶ್ದು.
ವೆಂಕಟೇಶ್.
ಆದರೆ ಇವ್ರಿಗೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಈ ರೀತಿ ಅವ್ರ ಮೇಲೆ FIR ಹಾಕ್ಸಿ FIR ದಾಖಲು ಮಾಡಿ ತನಿಖೆ ಮಾಡಿದರೆ ಇಷ್ಟೊತ್ತಿಗೆ ಸಾರ್ವಜನಿಕ ದುಡ್ಡು ಬರ್ತಿತ್ತು, ಎಲ್ಲ ಬರ್ತಿತ್ತು. ಯಾಕಂದರೆ ಇವರಿಬ್ಬರೇ ರಕ್ಷಣೆ ಮಾಡ್ತಾರೆ ಪೊಲೀಸ್ ಇಲಾಖೆಯಲ್ಲಿ ಸೇರ್ಕೊಂಡು. ASI ಚಿಕ್ಕಯ್ಯನು ಇವರೇ ಲೋಕೇಶ್ ರಕ್ಷಣೆ ಮಾಡ್ತಾರೆ ಸ್ವಾಮಿ. ಅದ್ರ ಬಗ್ಗೆ ಲೋಕೇಶ್ ಅವ್ರು ನನ್ನ ಮೊಬೈಲಲ್ಲಿ ಮಾತಾಡಿದರೆ ಅದನ್ನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ
ಅದನ್ನು ಈಗ ಹೆಚ್ಚಿನ ಮಾಹಿತಿಗಾಗಿ ಜಿಲ್ಲಾ ಪೊಲೀಸ್ ಅವ್ರಿಗೆ ದೂರು ಕೊಟ್ಟಿದ್ದೀನಿ, IG ಅವ್ರಿಗೆ ದೂರು ಕೊಟ್ಟಿದ್ದೀನಿ. ಇವರು ಸದ್ಯದಲ್ಲಿ ಕ್ರಮ ವಹಿಸಬೇಕು ಅಂತ ಹೇಳಿದ್ದಾರೆ. ಈ ಕ್ರಮ ವಹಿಸಿ ನ್ಯಾಯ ದೊರಕಿಸ್ಕೊಡ್ಬೇಕು ಸಾರ್ವಜನಿಕರಿಗೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಯಾವ ರೀತಿ ಅವರು ಹಣ ಯಾವ ರೀತಿ ಕೊಟ್ಟಿದ್ದಾರೆ ಅವರೆಲ್ಲರೂ?
ಅವ್ರ ಹಣ ಕೆಲಸ ಕೊಡಿಸ್ತೀವಿ ಅಂತೇಳಿ ಮಾಮೂಲಿ ಕ್ಯಾಶ್ ಇಸ್ಕೊಂಡಿದ್ದಾರೆ. ಯಾರ ರೀತಿ ಇದ್ರು ಚೆಕ್ ಬೇಡ ಬೆಕ್ ಬೇಡ, ಕ್ಯಾಶ್ ಕೊಡಿ ಕ್ಯಾಶ್ ಕೊಡಿ ಅಂತ ಹೇಳಿದ್ರು ಇಸ್ಕೊಳ್ಳೋದಂತೆ ಎಲ್ಲರ ಹತ್ರನೂ.
ಹ್ಞೂ
ಸುಮಾರು ಜನ ಕ್ಯಾನ್ಸರ್ ಪೇಷಂಟ್ಗಳು ಕೊಟ್ಟಿದ್ದಾರೆ, ನನ್ನ ಮಗನ ಕೆಲಸ ಆಯ್ತದೆ ಅಂತೇಳಿ.
ಓಹೋ,
ಅದರಲ್ಲಿ ಒಬ್ಬ ನಿವೃತ್ತಿ SP ಆಫೀಸಲ್ಲಿ ನಿವೃತ್ತಿ ಆಗಿದ್ದಾರೆ ಮೇಡಮ್ ಅವರು. ಪಾಪ ಅವರು ಅಬಕಾರಿ ಇಲಾಖೆಯಲ್ಲಿ ಡ್ರೈವರ್ ಕೆಲಸ ಕೊಡಿಸ್ತೀವಿ ಅಂತ ಇಸ್ಕೊಂಡಿದ್ದಾರೆ.
ಏನವ್ರ ಹೆಸರು?
ಅವ್ರ ಹೆಸರು ಕಮಲಮ್ಮ ಅಂದ್ಬಿಟ್ಟು,
ಕಮಲಮ್ಮ ಅಂತೇಳಿ. ಹ್ಞೂ
ಸುಮಾರು ಕಡೆಗೆ ಇಲ್ಲಿ ಊರಿನಲ್ಲಿ ಈಗ ಅದೇ ದುಡ್ಡಿನಲ್ಲಿ ಊರಿನಲ್ಲಿ 11-13 ಎಕರೆ ಜಮೀನು ತೆಗೆದವನೆ ವೆಂಕಟೇಶ.
ಯಾರು?
ಈಗ ಆ ತವರಗೆರೆ ಸ್ವಂತ ಮನೆ ಉಂಡವನು 6ನೇ ಕ್ಲಾಸಲ್ಲಿ.
ಹ್ಞೂ ಹ್ಞೂ
ಇಷ್ಟೆಲ್ಲ ಮಾಡೋದಕ್ಕೆ ಪೊಲೀಸರು ಸಪೋರ್ಟ್ ಆಗೋದಕ್ಕೆ ಪೊಲೀಸರು ಸಪೋರ್ಟ್ ತಗೊಂಡೇ ಈ ಕೆಲಸ ಎಲ್ಲ ಮಾಡ್ತಾ ಇರೋದು ಇವನು.
ಹ್ಞೂ
ಪೊಲೀಸರು ಇಲ್ಲಾಂದರೆ ಈ ಸಪೋರ್ಟ್ ಮಾಡೋಕ್ಕಾಯ್ತಿರಲ್ಲ, ಇವನು ಇಷ್ಟು ಜೈಲಲ್ಲಿ ಇವನು.
ಈ ಮೊದಲೇನೋ ದೂರು ಕೊಟ್ಟಿದ್ದಾರೆ ಈ ಪ್ರಕರಣದಾಗ?
ಇದ್ರ ಬಗ್ಗೆ ಕೊಟ್ಟಿದ್ದೀನಿ ನಾನು SP ಆಫೀಸವ್ರಿಗೆ, ಮತ್ತೇನು ಕೊಡಲಿಲ್ಲ.
ಮೊದಲೇನಾರ ಕೊಟ್ಟಿದ್ದಾರೆ? ಮೊದಲೇನೋ ಹಿಂದೆ ಏನಾರ? ಈಗಲೇ ಪ್ರಕರಣ ಕೊಟ್ಟಿದ್ದೀರ?
ಈಗಲೇ ಪ್ರಕರಣ ಆದಮೇಲೆ ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು.
ಇವ್ರು ಅಲ್ಲದೆ ಬೇರೆ ಇನ್ಯಾರು ಕೊಟ್ಟಿದ್ದಾರೆ ಆ ಪ್ರಕರಣಕ್ಕೆ?
ಸುಮಾರು ಜನ ಕೊಟ್ಟಿದ್ದಾರೆ. ಇನ್ಯಾರು ಸುಮಾರು ಜನ ಅಂದರೆ ಪೂರ್ವ ಪೊಲೀಸ್ ಠಾಣೆಗೆ ಕೊಟ್ಟಿದ್ದಾರೆ, ಆದರೆ ಅವ್ರು ಏನೂ ಕ್ರಮ ವಹಿಸ್ತಾ ಇಲ್ಲ.
ಹ್ಞೂ
ಅವ್ರಿಗೂ ಏನೋ ಚಿಕ್ಕಯ್ಯವರೆಲ್ಲ ಏನೋ ಅಡ್ಜಸ್ಟ್ ಮಾಡ್ತಿದ್ದಾರೆ ಇನ್ಸ್ಪೆಕ್ಟರ್ಗೆ ಅವ್ರಿಗೆಲ್ಕ.
ಹ್ಞೂ.
ಹಿಂಗೆ ಅವರು ಯಪ್ಪ ಮಳವಳ್ಳಿಯವ್ರು ಬಂದರು ಶಿವರುದ್ರ ಅಂತ, ಅವರಿಂದನೇ ಇದೆಲ್ಲ ನಡೆದಿದ್ದು. ಅವ್ರು ಬಂದು ಮತ್ತೆ ಹಿಂಗೆ ಅಬಕಾರಿ ಇಲಾಖೆಯಲ್ಲಿ ಕೆಲಸ ಕೊಡಿಸ್ತೀವಿ, ಫಸ್ಟು 4 ಲಕ್ಷ ಕೊಡಿ, ಆಮೇಲೆ ಇನ್ನು 6 ಲಕ್ಷ ಕೊಡಿ ಅಂತ ಹೇಳಿದ್ರು.
ಹ್ಞೂ
ನಾವು ಹೇಳ್ದೋ ಉದ್ಯೋಗ ಇಲ್ಲ ಮಕ್ಕಳಿಗೆ, ಕಷ್ಟ, ಇದರಿಂದ ಒಂದು ಹೆಲ್ಪ್ ಆಗುತ್ತೆ ಅಂತ ನಾವು ಮನೇಲಿದ್ದ ಸಾಲ ಮಾಡಿ ಹಸು ದನ ಮಾರಿ, ನಮ್ಮ ಅಕ್ಕ ಒಬ್ರು ಪಾಪ ಹಸು ಮಾರಿ ಜಮೀನು ಅಡ ಇಟ್ಟು ಅವ್ರಿಗೆ ದುಡ್ಡು ಕೊಟ್ಟರು.
ಹ್ಞೂ ಹ್ಞೂ
ಆ ಮನೆಗೆ ಹೋಗಿ 4 ಲಕ್ಷ ಕೊಟ್ವಿ, ಇವ್ರ ಅಕೌಂಟ್ಗೆ 4 ಲಕ್ಷ ಹಾಕಿದ್ವಿ. ಈಗ ಫೋನ್ ವೆಂಕಟೇಶ್ ಅವರ ಅಕೌಂಟ್ಗೆ ಶಿವರುದ್ರವರೇ ನಂಬರ್ ಕೊಟ್ಟಿರೋದು, ಇಂಥವ್ರ ಅಕೌಂಟ್ಗೆ ಹಾಕಿ ಅಂತ ಕೊಟ್ಟಿದ್ದೀವಿ.
ಯಾರ ಅಕೌಂಟ್ಗೆ ಹಾಕಿದ್ರಿ 4 ಲಕ್ಷನ? ಹಾಂ. ಹ್ಞೂ
ಮತ್ತೆ ಇವಾಗ ನಾವು ಫೋನ್ ಮಾಡಿದ್ರೆ ನಾಳೆ ಇವತ್ತು 2 ದಿನ 3 ದಿನ ಅಂತ ನಮಗೆ ಮಾಹಿತಿ ಕೊಟ್ಟರು.
ಹ್ಞೂ
ಅವು ಈಗ ಫೋನೇ ಹೋಗ್ತಾ ಇಲ್ಲ ನಮಗೆ, ಅವನಿಗೆ ಶಿವರುದ್ರನ್ಗೆ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡವ್ರೆ.
ಹ್ಞೂ ವೆಂಕಟೇಶು?
ವೆಂಕಟೇಶನು ಫೋನ್ ತೆಗಿಯಲ್ಲ.
ಹ್ಞೂ
ಈಗ ಮೊನ್ನೆ ಸ್ಟೇಷನಲ್ಲಿ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟಿಲ್ಲ, ಇವನೇ ನಮ್ಮ ಮಕ್ಳ ಮೇಲೆ ಕೊಟ್ಟಿದ್ದ ಕಂಪ್ಲೇಂಟ್.
ಹ್ಞೂ ಹ್ಞೂ
ಈ ಶಿವರುದ್ರನ್ನವರು ನಮ್ಮ ಮಕ್ಕಳು ಮನೇಲಿ ಇದ್ರು, ಬನ್ನಿ ನಾನು ದುಡ್ಡು ಇಸ್ಕೊಡ್ತೀನಿ ಅಂತ ಕರ್ಕೊಂಡೋಗಿ ನಮ್ಮ ಮಕ್ಳ ಮೇಲೆ ಕಂಪ್ಲೇಂಟ್ ಕೊಡ್ಸವ್ನೆ ಸರ್. ಆಮೇಲೆ ಕಂಪ್ಲೇಂಟ್ ಅವರು ಪೊಲೀಸ್ನವ್ರು ಬಂದಾಗ ಈ ಶಿವರುದ್ರ ಹೊರ್ಟೋಗವ್ರೆ. ಅಷ್ಟ್ರಲ್ಲಿ ನಾವು ಇವರು ಕಮಲಕ್ಕ ಅವರು ಮನೆ ಹತ್ರ ಹೋದ್ಮೇಲೆ, ಇಲ್ಲ ಸರ್ ನಾವು ಗಲಾಟೆಗೆ ಬಂದಿಲ್ಲ, ಯಪ್ಪನೇ ಕರ್ದಿರೋದು, ನಮ್ಮ ಮಕ್ಳಿಗೆ ಉದ್ಯೋಗ ಕೊಡಿಸ್ತೀನಿ ಅಂದ್ಬಿಟ್ಟು ಈ ಥರ ನಿಮ್ಮನ್ನೇ ಕರ್ಸವ್ರೆ ಅಂದದಕ್ಕೆ ಬಂದು ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಅಂದರು. ನಾವು ಹೋಗಿರ್ಲಿಲ್ಲ ಸರ್ ದುಡ್ಡು ಇಸ್ಕೊಳ್ಳೋದ ಅಂತ. ಆಮೇಲೆ ಪೊಲೀಸ್ನವರೇ ಇವ್ರ ಮನೆ ನಮ್ಮನ್ನ ರಾಕೇಶ್ ಅನ್ನೋರ ಕರಿತಿದ್ರಂತೆ, ಬನ್ನಿ ಬನ್ನಿ ಅಂತ. ಆಮೇಲೆ ಹೋಗಿ ಸ್ಟೇಷನಲ್ಲಿ ಕೇಳ್ದೋದ್ಕೆ ನೀವು ದುಡ್ಡು ಇಸ್ಕೊಳ್ಳಿ, ಕೇಸ್ ಏನು ಬೇಡ ಅಂತ ಅಂದರು. ನಾವು 10 ಸತಿ ಹೋಗಿದ್ದೀವಿ ಸರ್, ಸ್ಟೇಷನಲ್ಲಿ ಏನೂ ಇಲ್ಲ. ಒಂದು ಲೇಡೀಸ್ಗೆ ಗೌರವನೇ ಇಲ್ಲ, ದಬ್ಬಾಳಿಕೆಗೆ ಗೌರವ,
ಸರ್ ಒಂದು 5 ನಿಮಿಷ ಮಾಡ್ತೀನಿ. ಹ್ಞೂ, ಒಂದು 5 ನಿಮಿಷ ಮಾಡ್ತೀನಿ.
ಒಳ್ಳೆತನ ಗೌರವ ಅಲ್ಲ. ಇವನು ಇಷ್ಟು ಜನಕ್ಕೆ ಮೋಸ ಮಾಡವನೇ ಅಲ್ವಾ?
ಹ್ಞೂ
ಎಷ್ಟು ಜನ ಕಣ್ಣೀರ್ ಹಾಕ್ತಾವ್ರಿ ದುಡ್ಡು ಕಳ್ಕೊಂಡು.
ಹ್ಞೂ
ತಿಂಗಳು ನಾವು 6-6 ಸಾವಿರ 7-6 ಸಾವಿರ ಬಡ್ಡಿ ಕಟ್ತೀವಿ ಸರ್. ಅದು ಕೊಟ್ಟವ್ರಿಗೆ ನಾವು ಮೋಸ ಮಾಡಬಾರ್ದು, ನಿಯತ್ತಿಂದ ಕೊಟ್ಟವ್ರೆ ಒಂದು ಕೆಲಸಕ್ಕೆ ಅಂತ. ಅವ್ರಿಗೆ ನಾವು ಮೋಸ ಮಾಡಿದ್ರೆ ನಮ್ಮ ಮನೆ ಉದ್ಧಾರ ಆಯ್ತದ? ಇವನಿಂದ ನಾವು ಮೋಸ ಹೋಗಿದ್ದೀವಿ, ಇದಕ್ಕೆ ನ್ಯಾಯ ಸಿಕ್ಬೇಕು.
ಹ್ಞೂ. ನಿಮ್ಗೇನಂತೇಳಿ ಹೇಳ್ಕೊಂಡಿದ್ದ ಅವನು? ಎಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಡಿದ್ದ ವೆಂಕಟೇಶ?
ಅದೇ ಇದು ವಿಧಾನಸೌಧದಲ್ಲಿ ನಾನು ಅಧಿಕಾರಿಯಾಗಿದ್ದೀನಿ,
ವಿಧಾನಸೌಧದಲ್ಲಿ
ಹ್ಞೂ
ನನ್ಗೆ ಎಷ್ಟು ಮಿನಿಸ್ಟ್ರಿಗೆ ಇಷ್ಟು ಆರ್ಡ್ರು ಅಂತ ಬರುತ್ತೆ, ಅದರಲ್ಲಿ ನಮಗೆ ಕೊಡ್ತಾರೆ,
CM
ಹ್ಞೂ
ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಬೆಂಗಳೂರು ಶಿವರುದ್ರನೇ ಇದಕ್ಕೆ ಮೂಲಾಧಾರ.
ಹ್ಞೂ
ನಮಗೆ ವೆಂಕಟೇಶ್ ಅವರು ಆಮೇಲೆ ಕಂಡಿಡಿದು ಹೇಳಿದ್ದು ಮಕ್ಳುಗಳಿಗೆ
ಇವನು ಹೇಳಿ ತೋರಿಸ್ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಪರಿಚಯ ಮಾಡಿಸ್ಕೊಟ್ಟಿದ್ದು. ಆಮೇಲೆ ಹುಡುಗರು ಫೋನ್ ಮಾಡಿದ್ರೆ ನೀವು ಸರ್ ಹತ್ರ ಮಾತಾಡಿದ್ರಲ್ಲ ಅವ್ರ ತಕ್ಕೆ ಹೋಗಿ, ನೀವು ಯಾಕೆ ಅವ್ರ ಫೋನ್ ತಗೊಂಡ್ರಿ ಅಂತನೂ ಹಿಂಗೆ ಬ್ಲ್ಯಾಕ್ ಮೇಲ್ ಮಾಡಿ ಇವ್ರ ಅಸ್ತಿನ ಅವ್ರ ಅಸ್ತಿನ ಮಾತಾಡಿ ಮಾತಾಡಿ ಇದನ್ನ ಮುಂದುವರ್ಸಿದ್ರು ಸರ್.
ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು.
ಈಗ ನಾವೇನು ಬೇಡ ಕಣಪ್ಪ, ನಮ್ ದುಡ್ಡು ಕೊಟ್ಬಿಡಿ, ನಮ್ ಕೆಲ್ಸನೇ ಬೇಡ ಅಂದ್ರೂ ದುಡ್ಡು ಕೊಡ್ತಾ ಇಲ್ಲ. ಹೋಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ಜೈಲ್ಗೆ ಹಾಕ್ಸ್ತೀರಾ ಹಾಕ್ಸಿ, ಅರೆಸ್ಟ್ ಮಾಡಿಸ್ತೀರಾ ಮಾಡಿಸಿ. ಎಣ್ಣೆ ಹೆಂಗ್ಸು ಏನ್ ಮಾಡ್ತಾರೆ ಸರ್?
ನಾನು ಆಗಲೇ ಹೋಗಿ ಜೈಲ್ಗೆ ಹೋಗಿ
ಹ್ಞೂ
ನಾವು ಜೈಲ್ಗೆ ಹೋಗೋಕ್ಕೂ ರೆಡಿ ಅಂತವ್ರೆ.
ಬಂದಿದ್ದೀನಿ ನಾನು ಯಾವುದೋ ಕೇಸಲ್ಲಿ.
ಹ್ಞೂ
ನಮ್ಮನೇಲಿ ಬಿಡ್ತಾರ? ಏನೋ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಕೊಟ್ವಿ. ಈ ಥರ ಹಿಂಗೆ ಮಾಡಿದ್ರೆ ಎಷ್ಟೋ ಜನಕ್ಕೆ ಎಷ್ಟು ಅನ್ಯಾಯ ಮಾಡವ್ರೆ. ಇವ್ರಿಗೆ ಸಪೋರ್ಟು ಪೊಲೀಸ್ನವ್ರು, ಇವ್ರಿಗೆ ಸಪೋರ್ಟು ಸ್ಟೇಷನಲ್ಲಿ.
ಹ್ಞೂ
ಮಹಿಳೆಯವ್ರು ಹೋಗಿದ್ರು ಏನ್ ಈ ಥರ ಮಾಡಿದ್ಯಲ್ಲ ಅಂತ ಒಂದು ಮಾಹಿತಿ ಕೇಳಲ್ಲ ಅವ್ರನ್ನ. ಅಲ್ಲಿ ಕೂತ್ಕೊಳ್ಳಿ ಅಂತ ನಾಯಿ ಥರ ನಿಂತಿದ್ರು ಅವ್ನು ಗೌರವ ಕೊಡಲ್ಲ.
ಹ್ಞೂ.
ಇಂಥವ್ರಿಂದನೇ ಈ ಥರ ಆಯ್ತಾ ಇರೋದು
ಸರಿ, ಓಕೆ.
ಒಟ್ನಲ್ಲಿ.
ನಮ್ಮ ತಮ್ಮನ ಮಗನಿಗೆ ಕೆಲಸಕ್ಕೆ ಅಂತ ನಮ್ಮ ತಮ್ಮ ತಮ್ಮನ ಮಗ ಸೇರಿಕೊಂಡು ದುಡ್ಡು ಇಸ್ಕೊಂಡಿದ್ದಾರೆ.
ಹ್ಞೂ
ಆಮೇಲೆ ನಮಗೆ ಗೊತ್ತಾಯಿತು. ಗೊತ್ತಾದ್ಮೇಲೆ ನಾವು ಮತ್ತೆ ವಾಪಸ್ ಹಣ ಇಸ್ಕೊಳ್ಳೋಕ್ಕೆ ಇದು ಮಾಡಿದ್ದು. ಇಲ್ಲಿವರೆಗೆ 1.5 ವರ್ಷ ಆಯಿತು, ಯಾವುದನ್ನು ಇದು ಮಾಡಿಲ್ಲ.
ಹ್ಞೂ
ಸುಮ್ಮನೆ ಹೇಳ್ತಾನೆ ಕೊಡ್ತೀನಿ ಕೊಡ್ತೀನಿ ಅಂತ ಕೊಟ್ಟಿಲ್ಲ. ಆಮೇಲೆ ಇತ್ತೀಚೆಗೆ ನಮ್ಗೆ ಗೊತ್ತಾಗಿದೆ, ಸುಮಾರು ಜನಗಳ ಹತ್ರ ಈ ಥರ ಮೋಸ ಮಾಡಿ ಎಸ್ಕೇಪ್ ಆಗಿದ್ದಾನೆ ಅವನು ಅಂತೇಳಿ.
ಹ್ಞೂ. ಯಾರ ಕೈ ಕೊಟ್ಟಿದ್ದು ನೀವು ಅವನ್ನ?
ಅವನು ವೆಂಕಟೇಶ್ ಅಂತ ಹೇಳಿ ಅನ್ನಂಬಾಡಿಯವರು.
ಎಲ್ಲಿಯವರು? ಅನ್ನಬಳ್ಳಿಯವರು.
ಅಂದರೆ ಈಗ ವಾಸ ತಾವರೆಗೆರೆ 6ನೇ ಕ್ರಾಸು.
ಹಾಂ, ಏನಂತ ಹೇಳಿಸ್ಕೊಂಡ ನಿಮ್ಮ ಹತ್ರ?
ನಾವು ಇದರಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಡ್ರೈವರಾಗಿ ಕೆಲಸ ಕೊಡಿಸ್ತೀವಿ ಅಂತ 3 ಮಕ್ಳ ಹತ್ರ ತೊಗೊಂಡಿದ್ದಾನೆ.
ಹಾಂ, ಅವ್ರೇನು ಕೆಲಸ ಅಂತ ಹೇಳಿದರು?
ತಗೊಂಡು ಡ್ರೈವರ್ ಅಂತಲೇ ಹೇಳಿರೋದು.
ಅಲ್ಲಲ್ಲ, ವೆಂಕಟೇಶ್
ಅವನು CM ಹತ್ರ ಚೀಫ್ ಸೆಕ್ರೆಟರಿ ಆಗಿದ್ದೀನಿ ಅಂತೇಳಿ.
CM ಹತ್ರ.
ನಿಮ್ಮ ಪರಿಚಯ ಹೇಗೆ ಅವರು?
ಪರಿಚಯ ಅಂದರೆ ನಮಗೆ ಪರಿಚಯ ಇಲ್ಲ, ನಮ್ಮ ತಮ್ಮನ ಮಕ್ಕಳಿಗೆ.
ಹ್ಞೂ
ಅವರು ಇನ್ನೊಬ್ಬ ಶಿವರುದ್ರ ಅಂತ ಬ್ಯಾಂಗ್ಳೂರಲ್ಲಿದ್ದಾನೆ, ಇವನ ಫ್ರೆಂಡ್.
ಹ್ಞೂ
ಅವನ ಕಡೆಯಿಂದ ಅವ್ನಿಗೆ ಹೇಳಿ ಮಾಡಿಸಿರೋದು.
ಹ್ಞೂ ಹ್ಞೂ
ಅವ್ನು ಹಂಗೆ ಕಲೆಕ್ಟ್ ಮಾಡಿ ಮಾಡಿ ಬೆಂಗಳೂರಿಂದ, ಮಂಡ್ಯದಿಂದ ಎಲ್ಲೆಲ್ಲಿ ಸಿಗ್ತಾರೋ ಜನ ಎಲ್ಲರ ಕಡೆಗೂ ಮೋಸ ಮಾಡಿದ್ದಾರೆ.
ಹ್ಞೂ
ಮಾಡಿಕೊಂಡು ಅವ್ನು ಬಂದು ಇವ್ರ ಮನೇಲಿ, ಗಾಯತ್ರಿ ಅನ್ನೋರ್ ಮನೇಲಿ ಹೇಳ್ದಂಗೆ, ಅವರು ಮಳವಳ್ಳಿಯವರು, ಬೆಂಗಳೂರಷ್ಟೇ ಇದ್ದಾನೆ.
ಹ್ಞೂ ಹ್ಞೂ
ಹಂಗಾಗಿ ಇವರು ಕೆಲಸ ಕೊಡಿಸ್ತಾರೆ ನಮ್ಮ ಆಫೀಸರು ಸಾಹೇಬ್ರು ಇವರು ಅಂತೇಳಿ, ದುಡ್ಡನ್ನ ಕೊಡಿ ಅಂತೇಳಿ ಅವನು ಕೈಗೆ ಬೈ ಹ್ಯಾಂಡ್ ಇಸ್ಕೊಂಡಿದ್ದಾನೆ.
ಹ್ಞೂ
ಮತ್ತು ಇವನು ಚೆಕ್ಕು ಮುಖಾಂತರ ಹಾಕಿಸ್ಕೊಂಡಿದ್ದಾನೆ.
ಹ್ಞೂ ನಿಮ್ಗೇನಾರು ಲೆಟ್ರ್ ಗಿಟ್ರು ಆ ಥರ ಕೊಟ್ಟಿದ್ರಾ?
ಲೆಟರ್ ಕೊಡುವಾಗ ಏನು ಕೊಟ್ಟಿಲ್ಲ, ಇದು ಮಾತ್ರ.
ಹ್ಞೂ
ಆಮೇಲೆ ಆಮೇಲೆ ಕೆಲಸ ಒಂದು 2-3 ತಿಂಗಳಾಯ್ತಲ್ಲ, 1.5 ತಿಂಗ್ಳಿಗೆ ಆಗುತ್ತೆ ಕೆಲಸ ಅಂತ ಹೇಳಿದ್ದ.
ಹ್ಞೂ
ಆಮೇಲೆ 3 ತಿಂಗಳಾದ್ಮೇಲೆ 1.5 ತಿಂಗಳು ಹೇಳಿದ್ರೆ, 2 ತಿಂಗಳು ಹೇಳಿದ್ರೆ ಕೆಲಸನೇ ಆಗಿಲ್ಲ ಅಂದಿದ್ದಕ್ಕೆ, ಇಲ್ಲ ಆಗುತ್ತೆ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡಿ ಈಗ ಆಗಿದೆ, ಹಿಂಗಾಗಿದೆ, ಹಂಗಾಗಿದೆ ಅಂತ ಸುಮಾರು ಲೆಟ್ರನ್ನ ಕಳಿಸಿದ್ದಾನೆ ನಮಗೆ.
ಹ್ಞೂ
ನಮ್ಮ ಹುಡುಗನ ಹತ್ರ ಮೊಬೈಲಲ್ಲಿ ಇದ್ದಾವೆ ಅವು.
ಹ್ಞೂ
ಅದನ್ನೆಲ್ಲ ಬೇಕಾದ್ರೆ ನಾವು ಜೆರಾಕ್ಸ್ ಮಾಡಿ ಕೊಡ್ತೀವಿ, ಕಾಪಿ ತೆಗ್ಸಿ.
ಒಟ್ಟು ಮೋಸ ಮಾಡಿದ ನಿಮಗೆ?
ಮೋಸ ಮಾಡಿದ ನಮಗೆ. ದುಡ್ಡು ಇಲ್ಲಿವರೆಗೂ ಕೊಟ್ಟಿಲ್ಲ, 14 ಲಕ್ಷ.
ಎಷ್ಟು ಅಮೌಂಟ್ ನಿಮ್ಗೆ? 14 ಲಕ್ಷ. ಎಷ್ಟು ವರ್ಷ ಆಯಿತು?
ಈಗ 1.5 ವರ್ಷ ಆಯಿತು.
ಈ ಥರ ಅನ್ಯಾಯ ಆಗಿದೆಯಲ್ಲ, ಏನಂತೀರಿ ನೀವು? ಏನಾದ್ರು?
ಅನ್ಯಾಯ ಆಗಿದೆ. ಅವನ್ನ ನಾವು ಅದನ್ನು ಹೋಗಿ ಕಂಪ್ಲೇಂಟ್ ಮಾಡಿ ಸ್ಟೇಷನಿಗೆ, ಮಂಡ್ಯ ಈಸ್ಟಿಗೆ. ಅವನ್ನ ಒಂದ್ಸರಿ ನಾವೇ ಅದು ಕರ್ಕೊಂಡೋಗಿ ಸ್ಟೇಷನಿಗೆ ಕುಣಿಸಿದ್ವು. ಕುಣಿಸಿದಾಗ ಅವನ ಕಡೆ ಮುಚ್ಚಳಿಕೆ ಬರ್ಸ್ಕೊಂಡು ಕಳಿಸಿದ್ರು. ಶನಿವಾರ, ಹೋದ ಶನಿವಾರ, ಈ ಮೊನ್ನೆ ಶನಿವಾರ ಅಲ್ಲ, ಅದ್ರ ಆಚೆ ಶನಿವಾರನೇ ಕೊಡ್ತೀನಿ ಅಂತ ಹೇಳಿದ ಅವನು. ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಅವತ್ತು ನಾನು ಜಮೀನು ರಿಜಿಸ್ಟರ್ ಮಾಡೋಕ್ಕೆ OTP ಬರಲಿಲ್ಲ, ಹಂಗಾಗಿ ನಾವು ಕೊಡೋಕ್ಕಾಗಿಲ್ಲ, ಸೋಮವಾರ ಬೆಳಗ್ಗೆನೆ ಫಸ್ಟು ನಂದು ರಿಜಿಸ್ಟ್ರ್ ಇದೆ, ನಾನು ಕೊಟ್ಬಿಡ್ತೀನಿ ಅಂತ ಹೇಳ್ದ. ಹಂಗಂತ ಹೇಳಿದ್ಮೇಲೆ ನಾವು ಆಯಿತು ಅಂತ ಸುಮ್ಮನಿದ್ವು. ಅವತ್ತು ನೋಡಿದ್ರೆ ಫೋನ್ ಪಿಕ್ ಮಾಡಲೇ ಇಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತವನೆ.
ಹ್ಞೂ
ಅವತ್ತಿಂದ ಇವತ್ತುವರೆಗೂ ಫೋನೇ ಮಾಡಿಲ್ಲ ಅವನು. ಸುಮ್ಮನೆ ಏನೋ ಮೆಸೇಜ್ ಕಳಿಸಿದಾನೆ, ಕೆಲವೊಂದು ಮೆಸೇಜ್ ಇದ್ದಾವೆ ಇಂಪಾರ್ಟೆನ್ಸ್, ಅದನ್ನು ಬೇಕಾದ್ರೆ ನಾವು ಕೊಡ್ತೀವಿ ನಿಮಗೆ.
ಹೌದು, ಸರಿ ಸರಿ.
ಅದರಲ್ಲಿ ಏನೇನು ಹೇಳಿದೆ, ಆಗುತ್ತೆ, ಈಗ ಕೊಡ್ತೀನಿ, ಆಗ ಕೊಡ್ತೀನಿ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂದ್ಕೊಂಡು ಮಾಡ್ತಾನೆ.
ಹ್ಞೂ.
ಇಲ್ಲಿವರೆಗೂ ಅವ್ನ ಮುಖನೂ ಇಲ್ಲ. ಮತ್ತು ಆ ಶಿವರುದ್ರ ಅನ್ನೋನ್ಗೆ ಹೇಳಿದ್ರೆ ಅವನು ಫೋನಲ್ಲಿ ಮಾತಾಡ್ತಾನೆ, ಮತ್ತೆ ಕೆಲವು ಸ್ವಿಚ್ ಆಫ್ ಮಾಡ್ಕೊತಾನೆ. ಹೀಗೆ ಮಾಡ್ತಾ ಇದ್ದಾನೆ. ನಾವು 1.5 ವರ್ಷದಿಂದ ಮಕ್ಕಳು ಇದ್ದಿದ್ದ ಕೆಲಸ ಎಲ್ಲ ಬಿಟ್ಬಿಟ್ಟು ಹಾಳು ಮಾಡಿಕೊಂಡು ಲೈಫ್ನ ಕೂತಿದ್ದಾರೆ ಮಕ್ಕಳು, 3 ಮಕ್ಕಳು ಪಾಪ.